ಮಡಿಕೇರಿಯ ಅಂಬೇಡ್ಕರ್ ಭವನದ ಆಡಳಿತ ಸಮಿತಿಯಿಂದ ಕಾನೂನು ಬಾಹಿರ ಚಟುವಟಿಕೆಗಳು ನಡೆಯುತ್ತಿದ್ದು, ಜಿಲ್ಲಾಧಿಕಾರಿಗಳು ಮಧ್ಯಪ್ರವೇಶಿಸಿ ದಲಿತ ಸಂಘರ್ಷ ಸಮಿತಿಗೆ ಭವನವನ್ನು ಬಿಟ್ಟುಕೊಡಬೇಕೆಂದು ಅಂಬೇಡ್ಕರ್ ಭವನ ಉಳಿಸಿ ಹೋರಾಟ ಸಮಿತಿ ಅಧ್ಯಕ್ಷ ಎಚ್ಎಲ್ ದಿವಾಕರ್ ಸುದ್ದಿಗೋಷ್ಠಿಯಲ್ಲಿ ಒತ್ತಾಯಿಸಿದರು. ಮಡಿಕೇರಿಯ ಸುದರ್ಶನ ವೃತ್ತದ ಬಳಿ ಇರುವ ಅಂಬೇಡ್ಕರ್ ಭವನದ ಆಡಳಿತ ಮಂಡಳಿಯಲ್ಲಿ ಅನೇಕ ಅವ್ಯವಹಾರ, ಕಾನೂನು ಬಾಹಿರ ಚಟುವಟಿಕೆ ನಡೆದಿದೆ. ಇದುವರೆಗೂ ಲೆಕ್ಕಪತ್ರ ಮಂಡನೆಯಾಗಿಲ್ಲ, ಸಾಮಾನ್ಯ ಸಭೆಯೂ ನಡೆದಿಲ್ಲ ಎಂದು ಆರೋಪಿಸಿದರು. ಭವನದ ದಾಖಲೆಯನ್ನು ದಲಿತ ಸಂಘರ್ಷ ಸಮಿತಿಯ ಶಾಖೆಗೆ ತಹಶೀಲ್ದಾರ್ ಮಂಜೂರು ಮಾಡಿದ್ದಾರೆ. ಭವನದ ದಾಖಲೆ ಸಮಿತಿಯ ಹೆಸರಿನಲ್ಲಿದೆ. ನಗರಸಭೆ ಹಾಗೂ ಜನಪ್ರತಿನಿಧಿಗಳ ಅನುದಾನ ಪಡೆದಿರುವುದರಿಂದ ಇದು ಸಾರ್ವಜನಿಕರ ಸ್ವತ್ತಾಗಿದೆ. ಸಾರ್ವಜನಿಕರ ಅನುಕೂಲಕ್ಕಾಗಿ ಸಮುದಾಯದ ಕಾರ್ಯಕ್ರಮಗಳಿಗೆ ವಿನಾಯಿತಿ ರೂಪದಲ್ಲಿ ಭವನವನ್ನು ಒದಗಿಸಬೇಕು. ಆದ್ದರಿಂದ ದಲಿತ ಸಂಘರ್ಷ ಸಮಿತಿಗೆ ಭವನವನ್ನು ಬಿಟ್ಟುಕೊಡಲು ಜಿಲ್ಲಾಧಿಕಾರಿ ಕ್ರಮ ಕೈಗೊಳ್ಳಬೇಕೆಂದು ಹೇಳಿದರು. ಮುಂದಿನ 3 ದಿನದೊಳಗೆ ನ್ಯಾಯ ಒದಗಿಸದಿದ್ದಲ್ಲಿ ಜಿಲ್ಲಾಡಳಿತ ಭವನದ ಎದುರು ಅಹೋರಾತ್ರಿ ಧರಣಿ ನಡೆಸುವುದಾಗಿ ದಿವಾಕರ್ ಎಚ್ಚರಿಸಿದರು.
ಏನೇ ಕಾರ್ಯಕ್ರಮ ಮಾಡುವಾಗ ಅಂಥ ಮುಖಂಡರ ಮುಖಾಂತರ ಕಾರ್ಯಕ್ರಮ ಮಾಡೋದು ತಾವೆಲ್ಲ ನೋಡಿರ್ತೀವಿ ವಿಷಯ. ಆದರೆ ಈ ಡಾಕ್ಯುಮೆಂಟ್ಲಿಗೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಉಂಟಂತ ಕಾರಣಕ್ಕೋಸ್ಕರ ನಾವು ದಲಿತ ಸಂಘರ್ಷ ಸಮಿತಿಲಿ ಇದ್ದೀವಿ ಅಂತ ಹೇಳ್ಬಿಟ್ಟು ಅವ್ರದ್ದೊಂದು ವಾದ. ಇವತ್ತವರೆಗೆ ಏನೂ ಆಗಿಲ್ಲ. ಈಗ DC ಕಚೇರಿಯಲ್ಲಿ ಈಗ ನಾವು ಇದು ಸಿಗ್ತಲ್ಲ ಸರ್ ಡಾಕ್ಯುಮೆಂಟು, ಅದು ಯಾರು ಅಪ್ಲಿಕೇಶನ್ ಕೊಟ್ಟರು ಅಂತ ನಾವು ಬೈ ತೆಗಿತೀವಿ, ತೆಗೆದ ಬಹಿರಂಗಪಡಿಸ್ತೀವಿ, ಅದರಲ್ಲೇನಿಲ್ಲ. ನಮ್ಗೆ ಏನು ಪಕ್ಕ ಡಾಕ್ಯುಮೆಂಟ್ ಇರೋದ್ರಿಂದಾಗಿ ನಾವು ಇದನ್ನ ಹೇಳ್ತಿದ್ದೀವಿ. ಮತ್ತು ಇನ್ನೊಂದು ವಿಷಯ, ದಿವಾಕರ ಇದಕ್ಕೆ ಆವತ್ತಿಂದ ಅಡ್ಡಕಾಲ ಆಗ್ತಂತಾರೆ. ನಮ್ಮ ಸಿದ್ಧಾಂತಗಳು, ನಮ್ಮ ದಲಿತ ಸಂಘರ್ಷ ಸಮಿತಿ ಸಿದ್ಧಾಂತಗಳು ಉಂಟು, ಅದನ್ನು ಅಳವಡಿಸ್ಕೊಂಡು ನಾವು ಸಂಘಟನೆ ಕಟ್ಟಿರೋದು. ಸುಮ್ಮನೆ ಈಗ ನಾವು ನಮ್ಮೂರಲ್ಲಿ ದೇವ್ರ ಜಾತ್ರೆ ಮಾಡಿಬಿಟ್ಟು ಅಂಬೇಡ್ಕರ್ ಬಂದರು ಊಟ ಮಾಡಿ ಮತ್ತು ಅದರ ಪರವಾಗಿ ಇಲ್ಲಿ ಕಾರ್ಯಕ್ರಮ ಮಾಡೋದು ಅಂತೆಲ್ಲ ಅರ್ಥ ಉಂಟು. ಅದಕ್ಕೆ ಅದನ್ನ ಖಂಡಿಸ್ಬೇಕೋ ಬೇಡವೋ? ಮೊನ್ನೆ ಪತ್ರಿಕೆಯಲ್ಲಿ ಕೇಳಿ ಹೇಳಿದ್ರು, ದಿವಾಕರ್ ನಾವು ಅಂಗಡಿದು ಬಾಡಿಗೆ ಕಟ್ಟಿಲ್ಲ, ಅದಕ್ಕೋಸ್ಕರ ನಾವು ತೆಗೆದಾಕ್ತೀವಿ, ಅವರು ಇವತ್ತು ಕೊಡಬೇಕು, ಅದಕ್ಕೆ ಕೇಸ್ ಹಾಕಿದ್ವಿ ಅಂತ ಹೇಳಿದ್ರಲ್ವ. ಅದು ಮೂಲ ಕಾರಣ ಲಾಸ್ಟ್ ಟೈಮ್ ನಾವು ಪತ್ರಿಕೆ ಹೇಳಿಕೆ ಮಾಡಿದ್ದೀವಿ. ನಮ್ಮ ಊರಲ್ಲಿ ಒಂದು ಸಮುದಾಯ ಭವನ ಇತ್ತು. ಆ ಸಮುದಾಯ ಭವನದಲ್ಲಿ ಒಂದು ಅಂಬೇಡ್ಕರ್ ಫೋಟೋ ಇತ್ತು. ಆ ಫೋಟೋನ ಕಿತ್ತು ತೆಗೆದು ಹಾಕಿದ್ರಿಂದ ನಾವು ಖಂಡಿಸಿದ್ವಿ, ಬೇರೆ ಏನಲ್ಲ. ಇವತ್ತವರೆಗೆ ಅದು ಫೋಟೋ ಬಂದಿಲ್ಲ ಆ ಸಮುದಾಯ ಭವನಕ್ಕೆ. ಅದನ್ನ ಕೇಳಿದ್ದಕ್ಕೆ ದಿವಾಕರ್ ಹಂಗೆ ಮಾಡ್ದ ಹಿಂಗೆ ಮಾಡ್ದ ಅಂತೇಳಿ ನನಗೆ 8 ವರ್ಷದಿಂದ ಬಹಿಷ್ಕಾರ ಹಾಕಿದ್ದಾರೆ. ನನ್ನಂತಲ್ಲ, ನನ್ನ ಫ್ಯಾಮಿಲಿ ಎಲ್ಲರನ್ನೂ ಬಹಿಷ್ಕಾರ ಮಾಡಿದ್ದಾರೆ. ಕೇಳಿದ್ರೆ ಹೇಳ್ತಾರೆ ನಾವು ಬಹಿಷ್ಕಾರ ಮಾಡಿಲ್ಲ ಅಂತ ಹೇಳ್ತಾರೆ. ಇವತ್ತು ಏನೇ ಒಂದು ಹಬ್ಬ ಹರಿದಿನ ಆದರೂ ನಮ್ಗೆ ಹೇಳೋದಿಲ್ಲ, ತಾರತಮ್ಯ ಮಾಡ್ತಾರೆ. ಆದರೂ ಸಹ ನಾವು ಸುಮ್ಮನೆ, ನಾವು ಯಾಕಂದರೆ ಒಂದು ಊರಲ್ಲಿ ಯಾಕೆ ಕಚ್ಚಾಡೋದು ಅಂತೇಳೋ ದೃಷ್ಟಿಯಿಂದಾಗಿ ನಾವು ಸುಮ್ಮನೆ ಇದ್ದೀವಿ. ಇವತ್ತುವರೆಗೆ ಸುಮ್ಮನೆ ಇದ್ದೀನಿ. ನಮ್ಮ ಫ್ಯಾಮಿಲಿ 4-5 ಜನರನ್ನ ಅದು ಬಹಿಷ್ಕಾರ ಮಾಡಿದ್ದಾರೆ. ಯಾವುದೇ ಒಂದು ಕಾರ್ಯಕ್ರಮಕ್ಕೆ ಅವರು ನಮ್ಮನ್ನ ಕರೆಯೋದಿಲ್ಲ. ನಾನು ಕೇಳಿದ್ದು ಇಷ್ಟೇ ಅಪ್ಪ, ಆ ಅಂಬೇಡ್ಕರ್ ಭವನ್ ನಿಮಗೆ ಫೋಟೋ ನಿಮ್ಗೆ ಏನು ಮಾಡೋದು, ಯಾಕೆ ತೆಗೆದಾಕ್ತೀರಿ ಅಂತ ಕೇಳಿದ್ದೆ ಅಷ್ಟೇ, ಬೇರೆ ಏನಲ್ಲ. ನನ್ನ ಮೇಲೆ ಏನಂದರೆ ಅವನು ಬಾಡಿಗೆ ಕಟ್ಟಿಲ್ಲ, ಅದು ಕಟ್ಟಿಲ್ಲ ಅಂತ ಹೇಳ್ಬಿಟ್ಟು ನನ್ನ ಮೇಲೆ ಕೇಸ್ ಮಾಡಿದ್ರು. ಆದರೆ ನಾನು 18-20 ವರ್ಷದಿಂದ ಅದೇ ಅಂಗಡಿ ನಾನು ನಡೆಸ್ತಿದ್ದೆಲ್ಲ.
ಎಟ್ ಪ್ರೆಸೆಂಟ್ ಇವ್ರು ಬರೋಕ್ಕೆ ಮೊದಲು ನಾನು ಅಧ್ಯಕ್ಷ ಆಗಿದ್ದಲ್ಲ, ಅಲ್ಲೇ ಚೆನ್ನಾಗಿ ಬಾಡಿ ಕಟ್ಟಿದ್ದಲ್ಲ, ಇದೇ ಒಂದು ಕಾರಣಕ್ಕೋಸ್ಕರ ಮಾಡಿರೋದು, ಬೇರೆ ಇನ್ನೇನಲ್ಲ. ಮತ್ತು ಈಗ ತಾವು ನೋಡಿದಿರಿ, ಇಡೀ ಅಂಬೇಡ್ಕರ್ ಭವನ ನಾವು ಕಮಿಟಿ ಮಾಡುವಾಗ ಇಡೀ ಕೊಡಗು ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲರನ್ನ ಸೇರಿಸಿ ಮೆಂಬರ್ ಮಾಡಿರೋದು. ನಾನು ಕೇಳ್ತಿರೋದೇನು ಗೊತ್ತಾ, ಅದು ಈಗ ಅವನು ಉದಾಹರಣೆ ಏನು ಕೊಡ್ತಾರೆ ಅಂದರೆ, ಕುಂಬಳಗಿಯಲ್ಲಿ ಅಂಬೇಡ್ಕರ್ ಭವನ ಉಂಟು, ವೀರಾಜಪೇಟೆಯಲ್ಲಿ ಅಂಬೇಡ್ಕರ್ ಭವನ ಉಂಟು, ಮತ್ತು ಪೊನ್ನಂಪೇಟೆಯಲ್ಲಿ ಅಂಬೇಡ್ಕರ್ ಭವನ ಉಂಟು. ಅದನ್ನ ಯಾಕೆ ಕೇಳೋದಿಲ್ಲ ಇವರು, ಇದು ಯಾಕೆ ಕೇಳ್ತೀರ ಅಂತೇಳಿ. ಅಲ್ಲಿ ಆ ದಾಖಲೆ ತಗೊಳ್ಳಿ, ಎಲ್ಲೂ ಸಮೇತ ದಲಿತ ಸಂಘರ್ಷ ಸಮಿತಿಗೆ ಅಂಬೇಡ್ಕರ್ ಭವನ ಉಂಟು ಅಂತ ಹೇಳ್ತಾ ಇಲ್ಲ. ಮಡಿಕೇರಿಯಲ್ಲಿ ಇಲ್ಲಿ ಮಾತ್ರ ನಾವು ಎಲ್ಲ ಹೋರಾಟ ಮಾಡಿ ಜಾಗ ಪಡ್ಕೊಂಡಂಥದ್ದು. ಹಾಗಾಗಿ ಅದನ್ನು ಪಡ್ಕೊಂಡು ಆ ಜಾಗ ಬಂದದಕ್ಕೋಸ್ಕರ ಈಗ ಇಡೀ ಕೊಡಗು ಜಿಲ್ಲೆಯಲ್ಲಿ ಎಲ್ಲರೂ ಮೆಂಬರ್ಶಿಪ್ ಮಾಡಿರೋದು. ಈಗ ಬರ್ತಾ ಬರ್ತಾ ದುರಂತ ಏನಾಗಿದೆ ಗೊತ್ತಾ ಸರ್, ಅಲ್ಲಿ ನಾನು ಕೆಲವು ಇದನ್ನು ವಿಷಯ ಖಂಡಿಸ್ತಿದ್ದೆ ನಿಜ. ಅಲ್ಲಿ ಏನಂತಂದರೆ, ಅವನು ಬೇಕಾದನ್ನು ಮಾತ್ರ ಮೆಂಬರ್ಶಿಪ್ ಮಾಡೋದು, ಅವನು ಹೇಳಿದ ತಲಾಡಿಸ್ಬೇಕು ಅಂತ ಇರೋದು ಇವತ್ತು. ನಾನು ಅದನ್ನ ಖಂಡಿಸ್ತಿದ್ದೆ. ನನಗೆ ಅವನಿಗೆ ಜಗಳಾಡ ತಂದೆ. ಅಲ್ಲಿ ನಾನು ಕೆಲವು ಪ್ರಶ್ನೆ ಕೇಳ್ತೀನಿ, ಕೇಳುವಾಗ ಅವನು ಆಗೋದಿಲ್ಲ, ಬಾಕಿದ್ದೆಲ್ಲ ಅವನು ಫೇವರಾಗಿ ಇದು ಮಾಡ್ತಿದ್ರು.
ಸಮಿತಿ ಕಾರ್ಯದರ್ಶಿ ಟಿಎನ್ ಗೋವಿಂದಪ್ಪ ಮಾತನಾಡಿ, ದಲಿತ ಸಂಘರ್ಷ ಸಮಿತಿಯ ಹೋರಾಟದಿಂದಾಗಿ ಅಂಬೇಡ್ಕರ್ ಭವನಕ್ಕೆ ಜಾಗ ಮಂಜೂರಾಯಿತು. ಇದು ಸರ್ಕಾರದ ಮತ್ತು ದಲಿತ ಸಮುದಾಯದ ಸ್ವತ್ತು, ಒಬ್ಬರು ವ್ಯಕ್ತಿಗೆ ಸೇರಿದ್ದಲ್ಲ ಎಂದರು.
ನಮಗೇನು ಭಯ ಏನಿಲ್ಲ, ನಂದಕುಮಾರ್ ಅಂದರೆ ಭಯ ಅಂತದ್ದು ಏನಿಲ್ಲ. ದಲಿತ ಸಂಘಟನೆಗಳಿಗೆ ನಂದಕುಮಾರು ಏನೂ ಅಲ್ಲ. ನಾವು ಈಗ ಅವರು ಏನು ಹೇಳ್ತಾ ಇದ್ದಾರೆ, ನಾನು ದಲಿತ ಸಂಘರ್ಷ ಸಮಿತಿ ಅಂತ ಹೇಳ್ತಾ ಇದ್ದಾರೆ. ಎಲ್ಲಿ ದಲಿತ ಸಂಘರ್ಷ ಸಮಿತಿ? ಯಾವಾಗ ದಲಿತ ಸಂಘರ್ಷ ಸಮಿತಿ ಆಗಿದ್ರು? ಕೆಲವು ಪತ್ರಕರ್ತರು, ಕೆಲವು ಲೋಕಲ್ ಇವರು ಹಣದಾಸೆಗೆ ಏನೇನೋ ಹೇಳಿದರೆ ಅದನ್ನು ನಾವು ನಂಬಕ್ಕೂ ಕೂಡ ಸಾಧ್ಯ ಇಲ್ಲ. ಯಾಕೆಂದರೆ ನಾವೀಗ ಹಿರಿಯ ದಲಿತ ಸಂಘರ್ಷ ಸಮಿತಿಯಾಗಿ ನಾವೇ ಜಯಪ್ಪ ಬಿಟ್ಟೆ, ಜಯಪ್ಪ ಹಾನಗಲ್ ಬಿಟ್ಟರೆ ನಾವೇ ಎರಡನೇ ಹಂತದವರು. ಆಗಿಂದಲೂ ಕೂಡ ನಾವು ದಲಿತ ಸಂಘರ್ಷ ಸಮಿತಿ ಹೋರಾಟಗಳಲ್ಲಿ ಭಾಗಿಯಾಗ್ತಿದ್ವಿ. ಇವ್ರು ಯಾರೂ ಇರಲಿಲ್ಲ ಸರ್, ಖಂಡಿತ ಇರಲಿಲ್ಲ. ಇವಾಗ ನಾನು ದಲಿತ ಸಂಘರ್ಷ ಸಮಿತಿ, ದಲಿತ ಸಮಿತಿ, ನೂರಾರು ದಲಿತ ಸಂಘರ್ಷ ಸಮಿತಿ ಇರ್ಬೋದು, ಆದರೆ ನಾವೆಲ್ಲವೂ ಒಂದು ವಿಷಯಾಧಾರಿತವಾಗಿ ಒಂದಾಗಬೇಕು. ಅದರಿಂದ ಅವ್ರು ಹೇಳೋದನ್ನು ನಾವು ಯಾರು ಒಪ್ಕೊಳ್ಳೋಕೆ ರೆಡಿ ಇಲ್ಲ ಮತ್ತು ಅದು ಸರಿಯಲ್ಲ. ಆದರೆ ಅವ್ರು ಏನು ಮಾಡಬೇಕಿತ್ತು, ಈಗ ನಾವು ಮಾತುಕತೆ ಕರೆದಾಗ ಅವ್ರು ಬಂದು ಮಾತುಕತೆ ಮಾಡಿದರೆ ನಮಗೇನು ಪ್ರಶ್ನೆ ಇರಲಿಲ್ಲ. ಬಟ್ ಇವತ್ತು ಭಾಳ ಬದ್ಧತೆಯಿಂದ ಹೇಳ್ತಾ ಇದ್ರೆ, ಇಲ್ಲ ಇದು ನಂದೇ, ನಾನೇ ಕಟ್ಟಿದ್ದೀನಿ. ಎಲ್ಲಿ ಕಟ್ಟಿದ್ದಾರೆ, ಹೆಂಗೆ ಕಟ್ಟಿದ್ರು, ಎಷ್ಟು ದುಡ್ಡು ಸಿಕ್ಕಿದೆ? ಇವತ್ತೆಲ್ಲ ತೋರಿಸ್ತಾರೆ. ಅದು ನಾವು ಹೇಳ್ತಾ ಇದ್ದೀವಿ, ಇನ್ನೂ ಅವ್ರು ಹೇಳೋದಕ್ಕಿಂತ ಹೆಚ್ಚು ಹಣ ಮತ್ತು ಇಟ್ಟಿಗೆ, ಕಲ್ಲು, ಜಲ್ಲಿ ಎಲ್ಲವೂ ಕೂಡ ಸಂಗ್ರಹ ಆಗಿದೆ. ಅದು ನಾವು ತೋರಿಸ್ಕೊಡ್ತೀವಿ, ನಮ್ಮ ಹತ್ರ ಇದೆ ದಾಖಲಾತಿಗಳಿವೆ, ಕೊಟ್ಟಿದ್ದವ್ರು ಯಾರು ಅಂತೇಳಿ. ಅವ್ರನ್ನೂ ಕೂಡ ನಾವು ಈ ವೇದಿಕೆ ಕರ್ಕೊಂಡು ಬರ್ತೀವಿ. ಹೀಗೆಲ್ಲ ಇದ್ದಾಗಲೂ ಕೂಡ ಅವರು ಸುಳ್ಳು ಸುಳ್ಳಾಗಿ ಸುಮ್ಮನೆ ಆಪಾದನೆ ಮಾಡಿ ನಂದು ನಂದು ಅಂತ ಹೇಳೋದನ್ನ ನಾವು ಯಾರು ಕೂಡ ಒಪ್ಕೊಳ್ಳಲ್ಲ. ಇಡೀ ಜಿಲ್ಲೆಯಾದ್ಯಂತ ಎಲ್ಲರ ಸಹಕಾರದಿಂದ ಕಟ್ಟಿರ್ತಕ್ಕಂಥ ಭವನ ಅದು. ಜಿಲ್ಲೆಯಾದ್ಯಂತ ಎಲ್ಲರೂ ಕೂಡ ಅದು ಉಪಯೋಗ ಆಗಲಿ, ನಾವು ಅಷ್ಟೇ ಹೇಳ್ತಿರೋದು. ನಾವೇನು ಯಾರಿಗೆ ಇದಾಗೋಲ್ಲ. ಒಬ್ಬರದು ಅಂತ ಹೇಳೋದಕ್ಕೆ ನಾವು ಯಾರು ಒಪ್ಕೊಳ್ಳೋಕೆ ರೆಡಿ ಇಲ್ಲ. ನಂದಕುಮಾರ್ ಒಬ್ಬರದ್ದು ಅಲ್ಲ ಅದು. ಇದು ನಮ್ಮ ಪ್ರತಿಪಾದನೆ, ಎಲ್ರಿಗೂ ಉಪಯೋಗ ಆಗುತ್ತೆ. ಮತ್ತು 30,000ರಿಂದ 35,000 ರೂಪಾಯಿ ಪ್ರತಿ ಕಾರ್ಯಕ್ರಮಕ್ಕೆ ಅವ್ರು ತಗೊಳ್ತಾ ಇದ್ದಾರೆ, ನಮ್ಮ ಹತ್ರ ದಾಖಲಾತಿ ಇದೆ.
ದಾಖಲೆಗಳಿದೆ. ಮತ್ತು ಹೇಗೆ ಅವರು ಇಲ್ಲ ಅಂತ ಹೇಳ್ತಾರೆ? ಫ್ರೀ ಕೊಟ್ಟಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಎಲ್ಲಿ ಫ್ರೀ ಕೊಟ್ಟಿದ್ದಾರೆ? ಯಾರಿಗೆ ಫ್ರೀ ಕೊಟ್ಟಿದ್ದಾರೆ?
ಸಮಿತಿ ನಿರ್ದೇಶಕ ದೀಪಕ್ ಪೊನ್ನಪ್ಪ ಮಾತನಾಡಿ, ಅಂಬೇಡ್ಕರ್ ಭವನವನ್ನು ದಲಿತ ಸಂಘರ್ಷ ಸಮಿತಿಗೆ ಬಿಟ್ಟುಕೊಡದಿದ್ದಲ್ಲಿ ಪ್ರತಿಭಟನೆಯ ಜೊತೆಗೆ ಉಸ್ತುವಾರಿ ಸಚಿವರು ಕೊಡಗಿಗೆ ಆಗಮಿಸುವ ಸಂದರ್ಭ ರಸ್ತೆ ತಡೆ ನಡೆಸಲಾಗುವುದು ಎಂದರು. ಆಡಳಿತ ಮಂಡಳಿ ಅಧ್ಯಕ್ಷರ ಬದಲಾವಣೆಯಾಗದೆ ಹಲವು ವರ್ಷಗಳೇ ಕಳೆದಿವೆ. ನಂದಕುಮಾರ್ ಅಧ್ಯಕ್ಷರಾಗಲು ಸಾಧ್ಯವಿಲ್ಲ, ಹಂಗಾಮಿ ಅಧ್ಯಕ್ಷರಾಗಿರಬಹುದು ಎಂದು ನಿರ್ದೇಶಕ ಸೋಮಪ್ಪ ಹೇಳಿದರು.
ನಗರಸಭೆಯ ಸದಸ್ಯರಾಗಿದ್ದಂಥ ನಂದಕುಮಾರ್ ಅವರು ಅಲ್ಲಿಂದ ಏನಾದರೂ ಅನುದಾನವನ್ನು ಪಡ್ಕೊಳ್ಬೇಕು, ಪಡ್ಕೊಳ್ಳಿಕ್ಕೆ ಈಸಿ ಆಗುತ್ತೆ, ಹೆಲ್ಪ್ ಆಗ್ತದೆ ಅನ್ನೋ ಉದ್ದೇಶದಿಂದ ಈ ಭವನ ಸಮಿತಿಗೆ ಅಧ್ಯಕ್ಷರನ್ನಾಗಿ ನಂದಕುಮಾರ್ ಅವರು ಸರ್ವ ದಿವಾಕರ್ ಅವರ ಒಪ್ಪಿಗೆ ಮೇರೆಗೆ ಎಲ್ಲರೂ ಕೂಡ ಒಪ್ಪಿಗೆ ಮಾಡಿ ಅವರನ್ನ ಅಪಾಯಿಂಟ್ಮೆಂಟ್ ಮಾಡ್ಕೋತಾರೆ. ಸೊ ಆ ನಂತರ ಏನಾಗುತ್ತೆ ಅಂತಂದ್ರೆ, ಅವ್ರನ್ನ ಅಧ್ಯಕ್ಷರಾದ ನಂತರ ವಿತೌಟ್ ನೋಟಿಸ್ ಇದ್ದಂಥ ಎಲ್ಲರೂ ಅಲ್ಲಿ ಅದಕ್ಕಿಂತಲೂ ಮುಂಚೆ ಬೇರೆ ಸುಮಾರು ಇಡೀ ಜಿಲ್ಲೆಯಾದ್ಯಂತ ಮೆಂಬರ್ಗಳಿದ್ರು. ವಿತೌಟ್ ನೋಟಿಸ್ ಪ್ರತಿಯೊಬ್ಬರನ್ನು ಕೂಡ ತೆಗಿತಾ ಬರ್ತಾರೆ. ತೆಗಿತಾ ಬಂದು ಬಂದು ಇವತ್ತು ನೀವು ಆ ಭವನ ಸಮಿತಿಯಲ್ಲಿ ಯಾರಿದ್ದಾರೆ ಅಂತ ಹೇಳಿದ್ರೆ ಬರೀ 6 ಜನ ಮಾತ್ರ ಇದ್ದಾರೆ. ಸೊ ಅವರ ಅದು ಅಷ್ಟೂ ಅವರ ಫ್ಯಾಮಿಲಿ ಮಾತ್ರ. ನಿಮ್ಗೆ ಹಿಂದೆ ಪ್ರೆಸ್ ಮೀಟ್ ಮಾಡಿದಾಗ ನೋಡಿರ್ಬೋದು ಎಷ್ಟು ಜನ ಇದ್ರು, ಅಷ್ಟು ಜನ ಕೂಡ ಅವರು ಕೇವಲ ನಂದಕುಮಾರ್ ಅವರ ಫ್ಯಾಮಿಲಿಯವರು ಮಾತ್ರ. ಸೊ ಇದನ್ನ ಕೇಳಿದಂಥ ಸಂದರ್ಭದಲ್ಲಿ ದಿವಾಕರ್ ಅವರು ಅನೇಕ ಮೀಟಿಂಗ್ಗಳಲ್ಲಿ ಕೇಳ್ತಾ ಬಂದಿದ್ದಾರೆ, ಇದು ಯಾಕೆ ಈ ರೀತಿ ಅನ್ಯಾಯ ಆಗ್ತಾ ಇದೆ, ವಿತೌಟ್ ನೋಟಿಸ್ ಬೇರೆಯವ್ರನ್ನ ತೆಗಿತಾ ಇದ್ದಾರೆ, ಸೊ ಸಾಮಾಜಿಕವಾಗಿ ಅದು ಭವನ ಹೆಲ್ಪ್ ಆಗ್ತಾ ಇಲ್ಲ, ಎಲ್ರಿಗೂ ಬಹಳ ಯಾವ ಉದ್ದೇಶಕ್ಕೋಸ್ಕರ ಭವನ ನಿರ್ಮಾಣ ಆಯಿತೋ ಆ ಉದ್ದೇಶಕ್ಕೆ ಹೆಲ್ಪ್ ಆಗ್ತಾ ಇಲ್ಲ. ಸೊ ಅದನ್ನ ಕೇಳಿದಂಥ ಸಂದರ್ಭದಲ್ಲಿ ಇವರ ಮೇಲೆ ಕೂಡ ಬೇರೆ ಬೇರೆ ರೀತಿಯಲ್ಲಿ ಅಲಿಗೇಷನ್ ಮಾಡಿದಾಗ ಇವರು ಕೂಡ ಹೊರಗಡೆ ಬಂದಿದ್ದಾರೆ. ಸೊ ಇದು ಯಾವಾಗ DSS ಉಳಿದ ಮುಖಂಡರುಗಳಿಗೆ ಎಲ್ಲರಿಗೂ ಗಮನಕ್ಕೆ ಬಂತು, ಆ ಟೈಮ್ನಲ್ಲಿ ನಂದಕುಮಾರ್ ಅವ್ರನ್ನ ಕೂರಿಸಿ ಡಿಸ್ಕಸ್ ಮಾಡಿ ಇದಕ್ಕೊಂದು ಅಂತ್ಯವನ್ನ ಹಾಡಬೇಕು ಅಂತ ಕೇಳ್ಕೊಂಡಾಗ ಅವರು ಯಾವುದೇ ರೀತಿಯಾಗಿ ಸಂಧಾನಕ್ಕೆ ಬರದೇ ಇರುವಂಥ ಸಂದರ್ಭದಲ್ಲಿ ನಾವು ಏನ್ ಮಾಡಿದ್ದೀವಿ ಇವಾಗ ಅಂತ ಹೇಳಿದ್ರೆ, ಹೊಸದಾಗಿ ಒಂದು ಅಂಬೇಡ್ಕರ್ ಭವನ ಸಮಿತಿ ಅಂತ ಮಾಡ್ಕೊಂಡಿದ್ದೀವಿ. ಇದು ಮಾಡ್ಕೊಂಡು ಬೇರೆ ಬೇರೆ ಕಾರಣಗಳು ಅವ್ರು ಯಾವ ಯಾವ ರೀತಿಯಲ್ಲಿ ಅನ್ಯಾಯಗಳನ್ನ ಮಾಡ್ತಾ ಇದ್ದಾರೋ ಆ ಅನ್ಯಾಯಗಳನ್ನೆಲ್ಲವನ್ನು ಇದರಲ್ಲಿ ದಾಖಲು ಮಾಡಿ ಆ ಕಮಿಟಿಯನ್ನ ವಿಸರ್ಜನೆ ಮಾಡಿದ್ದೀವಿ. ವಿಸರ್ಜನೆ ಮಾಡಿ ಇವತ್ತು ನಾವು ಜಿಲ್ಲಾಧಿಕಾರಿನ ಭೇಟಿ ಮಾಡಿ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಕೊಡ್ತಾ ಇದ್ದೀವಿ. ಆ ಕಮಿಟಿಯನ್ನು ಡಿಸಾಲ್ವ್ ಮಾಡಿ ನಮಗೆ ಆ ಭವನವನ್ನ ನಮಗೆ ಒಪ್ಪಿಸ್ಬೇಕು.
ಆ ಸಮಿತಿಯವರು ರಿಜಿಸ್ಟರ್ ಮಾಡಬೇಕು, ಅವ್ರ ಅಧ್ಯಕ್ಷರಾದವರು ಆ ಕಮಿಟಿನ ರಿಜಿಸ್ಟರ್ ಮಾಡಬೇಕು. ಪ್ರತಿ 5 ವರ್ಷಕ್ಕೊಂದ್ಸರಿ ಬೈಲದಲ್ಲಿದೆ. ಆ ಬೈಲ ಪ್ರಕಾರ ಅವ್ರು ಇದುವರೆಗೆ ಮಾಡಿಲ್ಲ. ಇದು ಅವರಿಗೆ ಒಂದು ಲೆಕ್ಕದಲ್ಲಿ ಸಿದ್ದು ಬರೋದೇ ಇಲ್ಲ ಅವ್ರಿಗೆ. ಯಾಕೆಂತ ಹೇಳಿದ್ರೆ ಅದು ನಾವೀಗ ಕೇಳ್ಬೋದು, ನಾವು ನೀವು ಡಿಸಾಲ್ವ್ ಮಾಡಿ ಅಂತ ಕೇಳ್ಬೋದು. ಯಾಕೆಂತೇಳಿ ಅವರು 2018ರಿಂದ ಇಲ್ಲಿ ತನಕ ಅವರು ರಿಜಿಸ್ಟರ್ ಮಾಡಿಲ್ಲ, ರಿನ್ಯೂ ಮಾಡಿಲ್ಲ, ಆ ರಿಜಿಸ್ಟರ್ನ ರಿನ್ಯೂವಲ್ ಮಾಡಿಲ್ಲ ಇದುವರೆಗೆ. ಆಗ ನಮಗೆ ಕೇಳುವಂತ ರೈಟ್ಸ್ ಇದೆ, ಯಾಕೆ ಮಾಡಿಲ್ಲ ನೀವು? ಆಗ ಅಲ್ಲಿ ಗೋಲ್ಮಾಲ್ದ ವಿಷಯನೇ ಬಂತಲ್ಲ ಸರ್. ಇಷ್ಟೇ ಈಗ ನಮಗೆ ನಮ್ಮ ಉದ್ದೇಶ ಇಷ್ಟೇ, ನಮಗೆ ನಮ್ಮ ಸಾರ್ವಜನಿಕರಿಗೆ ಕೊಡಗು ಜಿಲ್ಲೆಯಲ್ಲಿ ದಲಿತರು ನಮ್ಮ ಇಡೀ ದಲಿತ ಸಂಘಟನೆ ಸಮಿತಿಗೆ ಇದೆ, ಅದಕ್ಕೆ ಉಪಯೋಗ ಆಗಬೇಕು. ನಾವು ಲಾಸ್ಟ್ ಟೈಮ್ ಅವ್ರು ಸ್ಟ್ರೈಕ್ ಮಾಡಿದ ಅದೇ ಉದ್ದೇಶದಲ್ಲಿ, ಸರ್ ನೀವು ಇಲ್ಲಿ ಬನ್ನಿ, ನೀವೇ ಅಧ್ಯಕ್ಷ ಆಗಿರಿ, ನಮ್ಗೆ ಏನಾದ್ರು ತಾರತಮ್ಯ ಇಲ್ಲ, ನಮಗೆ ಬಂದು ಒಂದು ಮಾತಾಡಲಿಕ್ಕೆ ಅವಕಾಶ ಕೊಡಿ. ಅಲ್ಲಿ ಏನೆಲ್ಲ ಗೋಲ್ಮಾಲ್ ಇತ್ತು ಅದು ಇರಲಿ ಸರ್. ಆದರೂ ಅವ್ರು ಏನು ರಿನ್ಯೂವಲ್ ಮಾಡಿಲ್ಲ. ಆ ರಿನ್ಯೂವಲ್ಗೆ 5 ವರ್ಷ ವ್ಯಾಲ್ಯೂ ಇರೋದು. 5 ವರ್ಷ ವ್ಯಾಲ್ಯೂ ಇಲ್ಲದ್ರೆ ಆ ರಿನ್ಯೂವಲ್ ಮಾಡದಿದ್ರೆ ಅವರೆಲ್ಲ ಯಾವ ಕಾರಣಕ್ಕೂ ಅವರಲ್ಲಿ ಮುಂದುವರಿಕೆ ಅರ್ಹರಲ್ಲ. ಕಾನೂನು ಬೈಲದಲ್ಲಿ ಹೇಳ್ತದೆ, ಅವರು ಅವರಲ್ಲ. ಈಗ ನಂದಕುಮಾರ್ ಅಧ್ಯಕ್ಷನೇ ಅಲ್ಲ ಅಲ್ಲಿ. ಏನೋ ಬೇನಾಮಿ ಏನೋ ನೀವು ಹೇಳಿದಾಗ ಶ್ರೀಮಂತರಾಗಿದ್ದಾರೆ, ಬೇಕಾದಷ್ಟು ಹಣ ಇದೆ, ಬೇರೆಯವ್ರ ಹತ್ರ ಪತ್ರಿಕೆ ಇಟ್ಕೊಂಡು ದುಡ್ಡು ಕೊಟ್ಬಿಟ್ಟು ಕೊಡಿಸ್ತಿದ್ದಾರೆ. ನಾವು ಅದಕ್ಕೆ ಬಗ್ಗೋದಿಲ್ಲ. ನಮ್ಮ ಒಂದು ಅರ್ಜೆಂಟ್ ಇಷ್ಟೇ. ಒಂದು ಲಾಸ್ಟ್ ಟೈಮ್ ಅವರು ಆ ಭವನದಲ್ಲಿ ನಾವು ಸ್ಟ್ರೈಕ್ ಮಾಡಿದಾಗ ನಮ್ಮ ಅಂಬೇಡ್ಕರ್ ಭವನ ಒಂದು ಸುಟ್ಟಿದ್ದು ಮಹಾ ದುರಂತ ಒಂದು. ಎರಡನೇದು ಅದು ನಮ್ಮನ್ನು ಸುಟ್ಟಿದಾಗೆ, ನಮ್ಮ ದಲಿತರನ್ನು ಸುಟ್ಟಿದಾಗೆ ಒಂದು, ಅವರು ದಲಿತನಾಗಿ. ಎರಡನೇದು ಅವರು ಯಾವುದೇ ಕಾರಣಕ್ಕೂ ಸಾರ್ವಜನಿಕರ ಆಸ್ತಿಯನ್ನು ನಂದು ಅಂತ ಒಪ್ಕೊಳ್ಬಾರ್ದು. ಅವ್ರು ಬಂದು ನೇರವಾಗಿ ನಾವೇನು ಅವರು ಇವಾಗ.
ಸುದ್ದಿಗೋಷ್ಠಿಯಲ್ಲಿ ಹೋರಾಟ ಸಮಿತಿ ನಿರ್ದೇಶಕರಾದ ಗಾಯತ್ರಿ ನರಸಿಂಹ, ಪ್ರೇಮ ಹಾಜರಿದ್ದರು.